ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು Hurali Kattina Saaru ಮಾಡೋದನ್ನು ನೋಡೋಣ್ರಿ. ಭಾಳ ಹೆಲ್ದಿ ಕೂಡ ಹೌದಿದು, ಭಾಳ ಟೇಸ್ಟಿನ ಆಕೈತ್ರಿ ಇದು Hurali Kattina Saaru. ಮುದ್ದೆಗಿಂಕರು ಸೂಪರಾಗಿರ್ತೈತೆ ನೋಡ್ರಿ. ಈಗ ನಾನು ಮೊದಲೇಕನ ಹುರುಳಿಕಾಳನ್ನು ನೀರಾಗ ನೆನೆ ಹಾಕಿ ಈ ರೀತಿ ಮೊಳಕೆ ಬರ್ಸ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡು ನೋಡ್ರಿ. ನಾನೀಗ ಮೊಳಕೆ ಬಂದಂಥ ಹುರುಳಿಕಾಳನ್ನು ಇವಾಗ ಕುಕ್ಕರಿಗೆ ಹಾಕ್ಕೊಂಡ್ಬಿಡ್ತೇನೆ ರೀ. ಎಲ್ಲವನ್ನು ಮೊಳಕೆ ಬಂದಂಥ ಹುರುಳಿಕಾಳನ್ನ ಈಗ ನೋಡಿರಿ ಕುಕ್ಕರಿಗೆ ಹಾಕ್ಕೊಂಡು ನೋಡ್ರಿ. ಇವಾಗ ನಾನು ಇವಾಗ ನೀರನ್ನು ಹಾಕಿ ಇದನ್ನ ಒಂದು ಸಲ ತೊಳ್ಕೊಂಡ್ಬಿಡ್ತೇನೆ ರೀ ನಾನು ಇವಾಗ. ನೋಡ್ರಿ, ಈಗ ತೊಳ್ಕೊಂಡಿದ್ದು ಆಯ್ತು. ಇವಾಗ ಒಂದು ಸಲ ಅಷ್ಟೇ ತೊಳ್ಕೊಬೇಕು. ಇವಾಗ ಅದಕ್ಕೆ ಒಂದು 3ರಿಂದ 4 ಈ ರೀತಿ ಉದ್ದದಕ್ಕೆ ಹೆಚ್ಕೊಂಡು ಬೀನ್ಸ್ ಹಾಕ್ಕೊಂಡು ಮತ್ತು ಒಂದು ಟೊಮೆಟೊನ ಹಾಕ್ಕೊಂತೇನೆ ನೋಡಿರಿ ಕುಕ್ಕರಿಗೆ. ಈಗ ನೀರು ಹಾಕ್ಕೊತೇನೆ. ಈಗ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಂತೇನೆ ರೀ, ನಮಗೆ ಕಟ್ಟಬೇಕಲ್ಲ, ಹಿಂಗಾಗಿ ಸ್ವಲ್ಪ ಹೆಚ್ಚಿಗೆ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದನ್ನ 3ರಿಂದ 4 ಸೀಟಿ ಮಾಡಿಸ್ಕೊಂಬಿಡೋಣ ರೀ ಗ್ಯಾಸಿನ ಮೇಲೆ ಇಟ್ಕೊಂಡು. ನೋಡಿರಿ, ಇವಾಗ 3ರಿಂದ 4 ಸೀಟಿ ಮಾಡಿಸ್ಕೊಂಡಿದ್ದು ಆಯ್ತು. ಇವಾಗ ಕಟ್ಟನ್ನು ಕೂಡ ಚಲೋ ತಂಗೆ ಬಂದೈತೆ ನೋಡಿರಿ. ಇವಾಗ ಹುರುಳಿಕಾಳನ್ನು ಚಲೋ ತಂಗ ಕಟ್ಟಿಬಿಟ್ಟೈತೆ ನೋಡಿರಿ. ಈಗ ಚಲೋ ತಂಗ ಕುದ್ದವು ಕೂಡ ಇಷ್ಟು ಚಲೋ ತಂಗನ ಕಟ್ಟು ಬಂದೈತೆ ನೋಡಿರಿ. ಈಗಿನ ಕಟ್ಟನ್ನು ಬಸ್ಕೊಂಡ್ಬಿಡೋಣ್ರಿ ನಾವು. ಇವಾಗ ನೋಡ್ರಿ, ಈಗ ಎಲ್ಲ ಕಟ್ಟನ್ನು ಬಸ್ಕೊಂಡ್ಬಿಡೋಣ. ಈಗ ನೋಡ್ರಿ, ಕಟ್ಟು ಬಸ್ಕೊಂಡಿದ್ದು ಆಯ್ತು. ಇವಾಗ ಎಲ್ಲ ಕಟ್ಟನ್ನು ನೀಟಾಗಿ ಬಸ್ಕೊಂಡ್ಬಿಡ್ಬೇಕು. ಈಗ ನೋಡ್ರಿ, ಒಂದು ಪಾತ್ರೆ ಫುಲ್ ಬಂದೈತಿ ಇವಾಗ ಕಟ್ಟು. ಈಗ ಇದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ್ರಿ ಸಾರು ಮಾಡ್ಕೋಕೆ. ಈಗ ನಾವು ಕುಕ್ಕರ್ನಾಗ ಒಂದೇನು ಟೊಮೆಟೊನ ಹಾಕಿದ್ವಲ್ಲ, ಕುದಿಸಿದಂಥ ಟೊಮೆಟೊನು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ ನೋಡ್ರಿ ಇಲ್ಲಿ. ಮತ್ತು ಒಂದು ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡ್ರಿ. ಒಂದು ಟೊಮೆಟೊನ ಹಾಕ್ಕೋಬೇಕಾಕತಿ. ಶುಂಠಿ, ಸ್ವಲ್ಪ ಶುಂಠಿ ಹಾಕ್ಕೋಬೇಕು. ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪಿ ಸುಲ್ಕೊಂಡು ಈ ರೀತಿ ಹಾಕ್ಕೋಬೇಕು. ಇವಾಗ ಹಸಿ ತೆಂಗಿನ ತುರಿ ಹಾಕ್ಬೇಕು ನೋಡ್ರಿ. ಒಂದು 3ರಿಂದ 4 ಚಮಚ ಹಸಿ ತೆಂಗಿನ ತುರಿ ಹಾಕ್ಕೊಂಡು ಈಗ ಒಂದು ಅರ್ಧ ಚಮಚ ಅರಿಶಿನ ಹಾಕ್ಕೊಂಡು ಇವಾಗ ಸಾಂಬಾರು ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ನೀವು ಯಾವುದಾದ್ರೂ ಹಾಕ್ಕೋಬೋದು. ನಾ ಇಲ್ಲಿ MTR ಹಾಕ್ಕೊಂಡೇನಿ ಸಾಂಬಾರು ಪೌಡರು. ಇವಾಗ ರುಚಿಗೆ ತಕ್ಕಷ್ಟು ಇವಾಗ ಸ್ವಲ್ಪ ಹಾಕ್ಕೊತೀನಿ, ಆಮೇಲೆ ರುಚಿ ನೋಡಿಕೊಂಡು ಮತ್ತು ಉಪ್ಪನ್ನು ಹಾಕ್ಕೊತೀನಿ. ಈಗ ಸ್ವಲ್ಪ ಹಾಕ್ಕೊಂಡು ನೋಡಿರಿ ಉಪ್ಪನ್ನು. ಇವಾಗ ಹುಣಸೆಹಣ್ಣು ಹಾಕ್ಕೊಂತೇನೆ ನೋಡಿರಿ. ಮೊದಲೇಕ ಹುಣಸೆಹಣ್ಣು ನೆನೆಸಿಟ್ಟಿದ್ನಿ, ಅದನ್ನು ಹಾಕ್ಕೊಂಡು ಈಗ ಸ್ವಲ್ಪ ಬೆಲ್ಲ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿ. ಇವಾಗ ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂತೇನೆ ನಾನು. ಹಾಕ್ಕೊಂಡಿದ್ದನ್ನ ಸಣ್ಣಗೆ ಇದನ್ನ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ, ಎಲ್ಲ ಪೇಸ್ಟ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಇಷ್ಟು ಸಣ್ಣಗೆ ಬಂದೈತಿ. ಈಗ ನಾವೇನು ಹುರುಳಿಕಾಳನ್ನ ನಾವು ಕುದಿಸ್ಕೊಂಡು ಇಟ್ಕೋತಲ್ಲ, ಇವಾಗ ಹಾಕೋಣನ್ರಿ. ಇವಾಗ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇವಾಗ ಇನ್ನೊಂದು ಸಲ ನೀಟಾಗಿ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಈಗ ನೋಡಿರಿ, ಹುರುಳಿಕಾಳು ಹಾಕಿದ ಮೇಲೆ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಬಂತು. ಇವಾಗ ಈ ರೀತಿ ನೋಡಿ ಚಲೋ ತಂಗನ ಪೇಸ್ಟ್ ಆಗೈತಿ. ಈಗ ಇದಕ್ಕೆ ಒಗ್ಗರಣೆ ಹಾಕೊಂಬಿಡೋಣ್ರಿ. ಈಗ ನೋಡಿರಿ ಗ್ಯಾಸಿನ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಂಡು, ಈಗ ಎಣ್ಣೆ ಕಾದ ನಂತರ ಒಂದು 1/4 ಚಮಚ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸ್ವಲ್ಪ ಚಟಪಟ ಅಂತಂದಮೇಲೆ ಜೀರಿಗೆ ಹಾಕ್ಕೊಂತೇನೆ ನೋಡಿರಿ. ಈಗ ಜೀರಿಗೆನೂ ಕೂಡ ಚಲೋ ತಂಗನ ಸಿಡಿಬೇಕು ರೀ ಇದು. ಈಗ ಸಾಸಿವೆ ಜೀರಿಗೆ ಚಲೋ ತಂದಾಗ ಸಿಡಿದ ನಂತರ ಈಗ ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡಿರಿ. ಒಂದು ಗಡ್ಡೆ ಬೆಳ್ಳುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ನಿ, ಈಗ ಅದನ್ನು ಹಾಕ್ಕೊಂಡು ಆದಷ್ಟು ಸಣ್ಣ ಉರಿಯಾಗ ಈ ಒಗ್ಗರಣೆನ ಮಾಡ್ಬೇಕಾಕೈತೆ ನೋಡಿರಿ ನಾವು. ಇವಾಗ ನೋಡಿರಿ ಒಂದೇ ಸಲ ಕರಿಬೇವು ಕೂಡ ಹಾಕೊಂಡು ನೋಡಿರಿ. ಇವಾಗ ಈಗ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹುರ್ಕೋಬೇಕಾಕೈತೆ ರೀ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ. ಇವಾಗ ಉಳ್ಳಾಗಡ್ಡಿ ಹಾಕ್ಕೊಂತೇನೆ ನೋಡಿರಿ. ಒಂದು ಅರ್ಧ ಹೋಳು ಉಳ್ಳಾಗಡ್ಡಿನ ಇದು ಸಣ್ಣ ಕಟ್ ಮಾಡ್ಕೊಂಡಿದ್ನಿ, ಇವಾಗ ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಹಾಕ ಬಿಟ್ಬಿಡೋಣ್ರಿ. ಇವಾಗ ಈಗ ನೋಡಿರಿ ಸ್ವಲ್ಪ ಕಲರ್ ಚೇಂಜ್ ಆತಂದ್ರೆ ಸಾಕು, ಸ್ವಲ್ಪ ಹುರ್ಕೊಂಡ್ಬಿಡ್ಬೇಕಾಕೈತಿ ಎಣ್ಣೆ ಒಳಗೆ ಈ ರೀತಿ ಉಳ್ಳಾಗಡ್ಡಿನ. ಇವಾಗ ಎಲ್ಲ ಹುರ್ಕೊಂಡ ನಂತರ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದೇವಲ್ಲ ಮಸಾಲವನ್ನು ಹಾಕ್ಕೊಂಬಿಡೋಣ್ರಿ. ಹಾಕ್ಕೊಂಡು ಎಣ್ಣೆ ಒಳಗೆ ಒಂದು ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲ ಮಸಾಲ ಹಾಕ್ಕೊಂಡಿದ್ದಾಯ್ತು ನೋಡ್ರಿ. ಇವಾಗ ಇದನ್ನ ಚಲೋ ತಂಗರ್ನ ಒಂದು ನಿಮಿಷ ಇದನ್ನ ಸ್ವಲ್ಪ ಕುದಿಸ್ಕೋಬೇಕಾಕತ್ರಿ. ಇದು ಒಗ್ಗರಣೆ ಒಳಗೆ ಸ್ವಲ್ಪ ಕುತ್ತಂದ್ರೆ ರುಚಿ ಇನ್ನೂ ಹೆಚ್ಚಿಗೆನ ಬರ್ತೈತ್ರಿ ಅದು. ಈಗ ನೋಡ್ರಿ ಆದಷ್ಟು ನಾವು ಸಣ್ಣ ನೂರ್ಯಾಗ ಇದನ್ನು ಈ ರೀತಿ ಕುದಿಸ್ಕೋಬೇಕಾಕೈತಿ. ಇವಾಗ ಕಟ್ಟು ಹಾಕೋಬೇಕು ನೋಡ್ರಿ. ಹುರುಳಿ ಕಟ್ಟು ಹಾಕೋಕಂತೇನೆ ನಾನು ಇಲ್ಲಿಗೆ. ಈಗ ಎಲ್ಲ ಹುರುಳಿ ಕಟ್ಟನ್ನು ಹಾಕೊಂಬಿಡೋಣ. ಹಾಕಿ ಇದನ್ನ ಚಲೋ ತಂಗ್ರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿಸ್ಕೊಂಬಿಡೋಣ. ಇದನ್ನ ಮೀಡಿಯಮ್ ಉರಿಯಾಗಿಟ್ಟು ಇದನ್ನ ಚಲೋ ತಂಗನ ಕುದಿ ಬರ್ಬೇಕು ನೋಡ್ರಿ. ಸ್ವಲ್ಪ ಕುದಿಸ್ಕೋಬೇಕಾಕೈತಿ. ಈಗ ನೋಡ್ರಿ ಎಷ್ಟು ಚಲೋ ತಂಗ ಕುದೀತದಲ್ಲ ಅಷ್ಟು ಹುರುಳಿ ಕಟ್ಟಿನ ಸಾರು ರುಚಿಯಾಗಿ ಬರ್ತೈತೆ ನೋಡ್ರಿ. ಈಗ ನೋಡ್ರಿ ಕುದಿ ಹಾಕೊಂತೈತಿ ಈಗ ಈ ರೀತಿ. ಇವಾಗ ನಾವು ಕೊತ್ತಂಬರಿ ಹಾಕೊಂಬಿಡೋಣ ಇವಾಗ ಲಾಸ್ಟಿಗೆ. ಇವಾಗ ಸ್ವಲ್ಪ ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕೋಬೇಕಾಕೈತಿ. ಕರೆಕ್ಟಾಗಿದ್ರೆ ಬಿಟ್ಟು ಬಿಡ್ಬೇಕು ರೀ. ಇವಾಗ ರೆಡಿ ಆಯ್ತು ನೋಡ್ರಿ Hurali Kattina Saaru. ಈ ರೀತಿ ಸೂಪರಾಗಿ ಬಂದೈತಿ. ಅನ್ನಕ್ಕೂ ಸೂಪರಾಗಿರ್ತೈತಿ ಇದು, ಮತ್ತು ರಾಗಿ ಮುದ್ದೆಗೂ ಕೂಡ ಸೂಪರಾಗಿರ್ತೈತಿ. ಭಾರಿ ಟೇಸ್ಟಿಯಾಗಿ ಬಂದೈತಿ ಇದು. ಇದು ಒಂದು Hurali Kattina Saaru ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆಯೇ ಒಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದ.